ನಮಸ್ಕಾರ ಬಂಧುಗಳೇ, ಇಂದು ನಾವು ಆಧ್ಯಾತ್ಮಿಕ ಲೋಕದ ಅತ್ಯಂತ ರಹಸ್ಯಮಯ ವಿಷಯವಾದ ಸಪ್ತ ಋಷಿಗಳ ಸಂಪರ್ಕ. ಅವರು ಯಾರು, ಅವರ ಸಂಪರ್ಕ ಹೇಗೆ ಸಾಧ್ಯ ಮತ್ತು ನಮ್ಮ ಜೀವನದಲ್ಲಿ ಅವರ ಅನುಗ್ರಹ ಏಕೆ ಮುಖ್ಯ? ಸಪ್ತ ಋಷಿಗಳು ಎಂದರೆ ಏನು? ಇವರು ಸೃಷ್ಟಿಕರ್ತ ಬ್ರಹ್ಮನ ಮನಸ್ಸಿನಿಂದ ಉತ್ಪತ್ತಿಯಾದ ಮಹಾಋಷಿಗಳು. ಅತ್ರಿ, ಭರದ್ವಾಜ, ಗೌತಮ, ಜಮದಗ್ನಿ, ಕಶ್ಯಪ, ವಶಿಷ್ಠ ಮತ್ತು ವಿಶ್ವಾಮಿತ್ರ. ಇವರು ವೇದಜ್ಞಾನ, ತಪಸ್ಸು, ಸಂಸ್ಕೃತಿ ಮತ್ತು ಧರ್ಮದ ಮೂಲಸ್ತಂಭಗಳು. ಸಪ್ತ ಋಷಿಗಳ ಸಂಪರ್ಕ ಸಾಧಿಸಲು ಶ್ರದ್ಧೆಮಯ ಮಾರ್ಗಗಳು. ದೈನಂದಿನ ಧ್ಯಾನ ಮತ್ತು ಜಪ. ಪ್ರತಿದಿನ ಶುದ್ಧ ಮನಸ್ಸಿನಿಂದ ಧ್ಯಾನದಲ್ಲಿ ಸಪ್ತ ಋಷಿಗಳ ಸ್ಮರಣೆ ಮಾಡಿ. ಪ್ರತಿದಿನ ಈ ಕ್ರಮ ಅನುಸರಿಸಿ. ಕಣ್ಣು ಮುಚ್ಚಿ ಮೂರು ಬಾರಿ ಓಂ ಜಪಿಸಿ. ಆನಂತರ ಓಂ ಸಪ್ತ ಋಷಿಭ್ಯೋ ನಮಃ ಅಥವಾ ಓಂ ಅತ್ರ್ಯಂಗಿರಸ್ಕಾಶ್ಯಪ ವಾಸಿಷ್ಠ ಗೌತಮಾರಭ್ಯಃ ನಮಃ ಜಪ ಮಾಡಿ. ಸಪ್ತ ಋಷಿಗಳ ಬೆಳಕಿನ ರೂಪವನ್ನು ಧ್ಯಾನಿಸಿ. ಕೆಲವು ನಿಮಿಷ ನಿಶ್ಶಬ್ದತೆಯಲ್ಲಿ ಅವರ ಅನುಗ್ರಹವನ್ನು ಭಾವಿಸಿ. ನಾವು ಪ್ರತ್ಯೇಕ ಋಷಿಯ ಧ್ಯಾನವನ್ನು ಸಹ ಮಾಡಬಹುದು. ಅತ್ರಿ ಋಷಿ ಬ್ರಹ್ಮದೇವನ ಮಾನಸಪುತ್ರರು, ತಪಸ್ಸು ಹಾಗೂ ಶ್ರದ್ಧೆಯ ಮೂಲಕ ವಿಶ್ವದ ಕಲ್ಯಾಣಕ್ಕಾಗಿ ಬದುಕಿದವರು. ಮಂತ್ರ ಓಂ ಅತ್ರಯೇ ನಮಃ. ಭರದ್ವಾಜ ಋಷಿ ಆಯುರ್ವೇದ, ವೈದ್ಯಶಾಸ್ತ್ರ ಮತ್ತು ಧರ್ಮಪಾಠಗಳಲ್ಲಿ ನಿಪುಣರು. ಮಂತ್ರ ಓಂ ಭರದ್ವಾಜಾಯ ನಮಃ. ಗೌತಮ ಋಷಿ ಅಹಲ್ಯೆಯ ಪತಿ, ಧರ್ಮಪಾಲಕ ಮತ್ತು ಶಾಂತಿಯ ಪ್ರೇರಕ. ಗೌತಮ ಸ್ಮೃತಿ ಅವರ ಪಾಠದ ಭಾಗವಾಗಿದೆ. ಮಂತ್ರ ಓಂ ಗೌತಮಾಯ ನಮಃ. ಜಮದಗ್ನಿ ಋಷಿ ಪರಶುರಾಮನ ತಂದೆ, ಕ್ರೋಧ ಮತ್ತು ಶಕ್ತಿಯನ್ನು ನಿಯಂತ್ರಿಸಿದ ಮಹಾತ್ಮರು. ಮಂತ್ರ ಓಂ ಜಮದಗ್ನಯೇ ನಮಃ. ಕಶ್ಯಪ ಋಷಿ ದೇವತೆ, ದಾನವ, ಮಾನವ ಹಾಗೂ ಪಶುಪಕ್ಷಿಗಳ ಪಿತಾಮಹ, ಸೃಷ್ಟಿಯ ಮೂಲ ಋಷಿ. ಮಂತ್ರ ಓಂ ಕಶ್ಯಪಾಯ ನಮಃ. ವಶಿಷ್ಠ ಋಷಿ ಬ್ರಹ್ಮಜ್ಞಾನದಲ್ಲಿ ಶ್ರೇಷ್ಠರು, ರಾಜಮಾರ್ಗದ ಆಧ್ಯಾತ್ಮಿಕ ಗುರು, ಕಾಮಧೇನು ಎಂಬ ದಿವ್ಯ ಗಾವಿನ ಧನ್ಯತೆಯೆಂದೇ ಪ್ರಸಿದ್ಧ. ಮಂತ್ರ ಓಂ ವಶಿಷ್ಠಾಯ ನಮಃ. ವಿಶ್ವಾಮಿತ್ರ ಋಷಿ ರಾಜನಿಂದ ಋಷಿಯಾಗಿ ಪರಿವರ್ತನೆಗೊಂಡವರು. ಗಾಯತ್ರಿ ಮಂತ್ರದ ಕೃತಿಕರ, ತಪಸ್ಸಿನಲ್ಲಿ ಪರಮಶ್ರೇಷ್ಠರು. ಮಂತ್ರ ಓಂ ವಿಶ್ವಾಮಿತ್ರಾಯ ನಮಃ. ಸಂಯುಕ್ತ ಮಂತ್ರ ಎಲ್ಲಾ ಸಪ್ತ ಋಷಿಗಳಿಗೆ ಓಂ ಸಪ್ತ ಋಷಿಭ್ಯೋ ನಮಃ. ಈ ಮಂತ್ರಗಳನ್ನು ನಿತ್ಯ ಒಂಬತ್ತು ಅಥವಾ ನೂರ ಎಂಟು ಬಾರಿ ಜಪಿಸಿದರೆ ಶಾಂತಿ, ಶುದ್ಧಿ ಮತ್ತು ಜ್ಞಾನದಲ್ಲಿ ಪ್ರಗತಿ ಸಾಧ್ಯ.
ಶ್ರಾವಣ ಮಾಸ ಹಾಗೂ ಋಷಿ ಪಂಚಮಿಯಲ್ಲಿ ಪೂಜೆ. ಈ ದಿನಗಳಲ್ಲಿ ಸಪ್ತ ಋಷಿಗಳನ್ನು ಪೂಜಿಸಿ ಅವರ ಅನುಗ್ರಹ ಬೇಡಿಕೊಳ್ಳುವುದು ಅತ್ಯಂತ ಪವಿತ್ರ. ಗುರುವಿನ ಮಾರ್ಗದರ್ಶನ. ಒಳ್ಳೆಯ ಗುರು ಎಲ್ಲ ಕಾಲದಲ್ಲೂ ಋಷಿಗಳ ಶಕ್ತಿ ಹರಿಸುತ್ತಿರುವ ವಾಹಕ. ಅವರ ಶರಣಾಗತಿಯಲ್ಲಿರಿ. ಋಷಿ ಋಣದ ಪರಿಹಾರ. ವೇದಾಧ್ಯಯನ, ಧರ್ಮ ಕಾರ್ಯಗಳು, ತಪಸ್ಸು, ಸೇವೆ ಇವೆಲ್ಲ ಋಷಿಗಳ ಋಣದಿಂದ ಮುಕ್ತಗೊಳ್ಳುವ ಮಾರ್ಗಗಳು. ಸಪ್ತಋಷಿಗಳ ಆಶೀರ್ವಾದದಲ್ಲಿ ಕಂಡುಬರುವ ಲಕ್ಷಣಗಳು. ಅನಾಯಾಸವಾಗಿ ವೇದ ಮಂತ್ರಗಳು ನೆನಪಾಗುವುದು. ಸ್ವಪ್ನಗಳಲ್ಲಿ ಋಷಿಗಳ ದರ್ಶನ. ಆಪತ್ತುಗಳಲ್ಲಿ ಅನಿರೀಕ್ಷಿತ ಸಹಾಯ. ಆಯುರ್ವೇದಿಕ ಔಷಧಿಗಳ ಬಗ್ಗೆ ಅಂತರ್ದೃಷ್ಟಿ. ಧ್ಯಾನದಲ್ಲಿ ನೀಲವರ್ಣದ ಪ್ರಕಾಶದ ದರ್ಶನ. ಎಚ್ಚರಿಕೆಗಳು. ಋಷಿಗಳನ್ನು ಕೋಪಗೊಳಿಸುವ ಮಂತ್ರಗಳನ್ನು ಉಚ್ಚರಿಸಬೇಡಿ. ತಪಸ್ಸು ಮಾಡುವಾಗ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಿ. ಆಶೀರ್ವಾದಕ್ಕಾಗಿ ಲೌಕಿಕ ಪ್ರಯೋಜನಗಳನ್ನು ಅಪೇಕ್ಷಿಸಬೇಡಿ. ಸಪ್ತರ್ಷಿಗಳ ಸಂಪರ್ಕಕ್ಕೆ ಅನುಕೂಲವಾಗುವ ಸಮಯಗಳು: BrahmaMuhurta, ರಾತ್ರಿ ಮಧ್ಯರಾತ್ರಿ ಮೂರು ಗಂಟೆ ಮೂವತ್ತು ನಿಮಿಷರಿಂದ ಬೆಳಗ್ಗೆ ಬೆಳಗಿನ ಜಾವ ಐದು ಗಂಟೆ ಮೂವತ್ತು ನಿಮಿಷ. ವಿಶೇಷ ತಿಥಿಗಳು: ಋಷಿ ಪಂಚಮಿ, ಗುರು ಪೂರ್ಣಿಮೆ. ಈ ದಿನಗಳಲ್ಲಿ ಶಕ್ತಿಯು ಹೆಚ್ಚು ಪ್ರಭಾವ ಬೀರುತ್ತದೆ. ಸಪ್ತರ್ಷಿ ಹೋಮ, ಮಂತ್ರ ಜಪ, ಧ್ಯಾನ ಮಾಡುವುದರಿಂದ ಸಂಪರ್ಕ ಸಾಧ್ಯತೆ ಹೆಚ್ಚಾಗುತ್ತದೆ. ಗ್ರಹಣ ಕಾಲ, ಅಮಾವಾಸ್ಯೆ, ಉಪವಾಸ ಹಾಗೂ ತಪಸ್ಸು. ತಮೋಗುಣ ಹೆಚ್ಚಿದ ಸಮಯಗಳಾದರೂ ಸಾಧಕರಿಗೆ ಆಂತರಿಕ ಶುದ್ಧತೆ ಮೂಲಕ ಈ ಸಮಯವನ್ನು ಶಕ್ತಿಯಾಗಿ ಬಳಸಬಹುದಾಗಿದೆ. ಸಪ್ತ ಋಷಿಗಳು ಕಾಲ, ಸ್ಥಳ, ಲಿಂಗವನ್ನ ಮೀರಿ ಇರುವ ಶುದ್ಧ ಜ್ಞಾನಶಕ್ತಿಗಳ ಪ್ರತೀಕ. ನಾವು ಶ್ರದ್ಧೆಯಿಂದ ಅವರ ಧ್ಯಾನ ಮಾಡಿದರೆ ಅವರ ದಿವ್ಯ ಅನುಗ್ರಹ ನಮ್ಮ ಜೀವನವನ್ನೇ ಪರಿವರ್ತನೆಗೊಳಿಸಬಹುದು. ಇಂತಹ ಇನ್ನೂ ಆಧ್ಯಾತ್ಮಿಕ ಹಾಗೂ ಶಾಸ್ತ್ರೀಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಲೈಕ್ ಮತ್ತು ಶೇರ್ ಮಾಡೋಣ. ಧನ್ಯವಾದಗಳು. ಓಂ ಸಪ್ತ ಋಷಿಭ್ಯೋ ನಮಃ.